ಈಗ ಸಾಧನೆ ಮಾಡಿ ಹೆಂಗಿದ್ರೆ ಅವ್ರು ಏನಾದ್ರು ಮಾಡಿದರೆ ಘಂಟಾಘೋಷ ಕೇಳಬೇಕು ಅವರು. ನಾವು ಇಂಥ ಸಾಧನೆ ಮಾಡಿದ್ವಿ, ಬಂದರೆ ನಾವು ಮತ ಬಂದರೆ ಹಿಂಗೆ ಮಾಡ್ತೀವಿ ಅಂತ ಕೇಳಬೇಕು ಮತ. ಅದು ಬಿಟ್ಟು ಬರೀ ಅವ್ರು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಬೇರೆ ಏನಿಲ್ಲ ಅವರಿಗೆ.
ಈಗ ಲಾಸ್ಟ್ ಟೈಮ್ ಇಲ್ಲಿ ಸಿದ್ದರಾಮಯ್ಯನವರು ಮುಸ್ಲಿಂ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ ಸರ್. ಅಲ್ಲಿ ನಮ್ಮ ಸರ್ಕಾರ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಕೊಡ್ತೀವಿ.
ಹತ್ತು ಸಾವಿರ ಕೋಟಿ
ಎಲ್ಲ ಸಮಾಜಕ್ಕೆ ಕೊಡ್ತೀವಿ. ಅವ್ರು ಏನು ಹೇಳಿದ್ರು ಹೇಳ್ತೀನಿ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾನು ನೋಡಿದೆ ಅದು.
ಅಲ್ಲಲ್ಲ ಸರ್, ನೀವು ಇದ್ದಿದ್ದಿಲ್ಲ, ನಾನು ಇದ್ದೆ ಆ ಸಮಾವೇಶದಾಗ, ನಾನು ಇದ್ದೆ, ನೀವು ಇರ್ಲಿಲ್ಲ ಅಲ್ಲಿ.
ಇಲ್ಲ, ಸಮಾಜಕ್ಕಷ್ಟೇ, ಮುಸ್ಲಿಂ ಸಮಾಜಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ನಾನು ಅಂತ ಬಂದ್ರೆ.
ಅನುದಾನ ನಾನಿದ್ದಾಗ ಜಾಸ್ತಿ ಇತ್ತು, BJP ಅವ್ರು ಬಂದು ಕಡಿಮೆ ಮಾಡಿದ್ರು. ನನ್ನ ಪ್ಲಾನು ಹತ್ತು ಸಾವಿರ ಕೋಟಿ ಕೊಡೋದಿದೆ ಅಂತಂದ್ರು.
ಏನಂದ್ರು ಅವರು, ನಾನು ಹೇಳ್ತೀನಿ ಕೇಳಿ ಸರ್. ನಾನು ಮುಖ್ಯಮಂತ್ರಿ ಎರಡು ಸಾವಿರದ ಹದಿಮೂರು ಆಗೋದು ಮುಂಚೆ ಅಲ್ಪಸಂಖ್ಯಾತರು ಮೈನಾರಿಟಿ ಗ್ರ್ಯಾಂಟ್ ಬಂದು ನಾನ್ನೂರು ಕೋಟಿ ಇತ್ತು. ನಾನು ಮುಖ್ಯಮಂತ್ರಿ ಆದಮೇಲೆ ಐದು ವರ್ಷ ಅವಧಿಯಲ್ಲಿ ಅದಕ್ಕೆ ಮೂರು ಸಾವಿರದ ನೂರ ಐವತ್ತು ಕೋಟಿ ಮಾಡಿದೆ. ಈಗ ತಿರ್ಗಾ ನಮ್ಮ Congress ಸರ್ಕಾರ ಬಂದಿದೆ, ಈ ಐದು ವರ್ಷ ಅವಧಿಯಲ್ಲಿ ಹತ್ತು ಸಾವಿರ ಕೋಟಿ ಮಾಡ್ತೀನಿ. ತಪ್ಪೇನಿದೆ ಅದು? ತಪ್ಪೇನಿದೆ? ಬರೀ ಮುಸ್ಲಿಂ ಸಮಾಜಕ್ಕಿಲ್ಲ, ಎಲ್ಲ ಸಮಾಜದವರೆಗೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಅಂದರೆ ಐದು ವರ್ಷದಲ್ಲಿ ತಪ್ಪೇನಿದೆ ಅದು? ಈಗ ಮೂರ್ ನಾನ್ನೂರು ಕೋಟಿ ಇದ್ದಿದ್ದು ಮೂರು ಸಾವಿರದ ನೂರ ಐವತ್ತು ಕೋಟಿ ನಾವೇ Congress ತಾನೇ ಕೊಟ್ಟಿರೋದು, ಸಿದ್ದರಾಮಯ್ಯ ತಾನೇ ಕೊಟ್ಟಿರೋದು. ಈಗ ಮೂರು ಸಾವಿರದ ನೂರ ಐವತ್ತು ಕೋಟಿ ಇದ್ದಿದ್ದು BJP ಏನು ಮಾಡಿದ್ರು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ಏನು ಮಾಡಿದ್ರು? ಎಂಟುನೂರು ಕೋಟಿಗೆ ತಗೊಂಡು ಬಂದು ನಿಲ್ಸಿದ್ರು.
ಈಗ ಆ ಸಮಾವೇಶ
ಮೂರು ಮೂರು ಸಾವಿರದ ನೂರ ಐವತ್ತು ಕೋಟಿ ಇದ್ದಿದ್ದು BJP ಸರ್ಕಾರ ಬಂದಾದ್ಮೇಲೆ ಅದನ್ನ ಎಂಟುನೂರು ಕೋಟಿಗೆ ತಂದು ಒಂದು ನಿಲ್ಸು. ಅದಕ್ಕೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರ. ಅದಕ್ಕೆ ಸಿದ್ದರಾಮಯ್ಯ ಅವನಂದ್ರು, ನಾನಿರುವ ನಾನು ಎರಡು ಸಾವಿರದ ಹದಿಮೂರಕ್ಕಿಂತ ಚುನಾವಣೆ ಮುಖ್ಯಮಂತ್ರಿ ಆಗೋದು ಮುಂಚೆ ನಾನ್ನೂರು ಕೋಟಿ ಇದ್ದಿದ್ದು, ನಾನು ಮುಖ್ಯಮಂತ್ರಿ ಆದಮೇಲೆ ಐದು ವರ್ಷ ಅವಧಿಯಲ್ಲಿ ಮೂರು ಸಾವಿರದ ನೂರ ಐವತ್ತು ಕೋಟಿ ಮಾಡಿದ್ದೀನಿ. ತಿರ್ಗಾ ಜನ ಇವತ್ತು ಆಶೀರ್ವಾದ ಮಾಡಿದ್ದಾರೆ, ತಿರ್ಗಾ ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ತಿರ್ಗಾ Congress ಸರ್ಕಾರ ಬಂದಿದೆ. ಈಗ ಮೂರು ಸಾವಿರದ ನೂರ ಐವತ್ತು ಕೋಟಿ ಇದ್ದಿದ್ದು ನಮ್ಮ ಸರ್ಕಾರದಲ್ಲಿ ಐದು ವರ್ಷ ಅವಧಿಯಲ್ಲಿ ಹತ್ತು ಸಾವಿರ ಕೋಟಿ ಮಾಡ್ತೀನಿ ಅಂತ ಹೇಳಿದವ್ರೆ. ತಪ್ಪೇನಿದೆ ಅದು?
ಅದೇ ಸಮಾವೇಶದಾಗ ಸಿದ್ದರಾಮಯ್ಯನವರು ಅಲ್ಪ ಅಲ್ಪಸಂಖ್ಯಾತರ ಪರವಾಗಿ ನಾನು ನಿಲ್ತೀನಿ ಅಂತ ಹೇಳಿದ್ರು.
ಎಲ್ಲ ಸಮಾಜ ಪರವಾಗಿ ನಿಲ್ತೀನಂತ, ಎಲ್ಲ ಸಮಾಜ ತೆಗಿರಿ,
ಅಲ್ಲ, ಅಲ್ಪಸಂಖ್ಯಾತರು ಸಾರಾ ಸಗಟಾಗಿ ನಮ್ಮ ಜೊತೆಗಿದ್ದಾರೆ, ನಾವು
ಎಲ್ಲ ಒಂದೊಂದು ನಾನಾ ಬಾಜು ಇದೆ.
ಕ್ಲಿಪ್ಪಿಂಗ್ ತೆಗಿರಿ, ನೀವು ಕ್ಲಿಪ್ಪಿಂಗ್ ತೆಗಿರಿ, ಕ್ಲಿಪ್ಪಿಂಗ್ ತೆಗಿರಿ.
ನಾವು ಅವ್ರ ಪರವಾಗಿ ಅಲ್ಲ ಈಗ
ಈಗ ಮುಖ್ಯಮಂತ್ರಿ ಯಾರನ ಮುಖ್ಯಮಂತ್ರಿ ಇರಲಿ, ಒಂದ್ ಸಮಾಜಕ್ಕೆ ಸೀಮಿತ ಆಗಲ್ಲ.
ಅಲ್ಲಲ್ಲ ಈಗ ಅದಕ್ಕ ಈಶ್ವರಪ್ಪನವ್ರ ಒಂದ್ ಮಾತು ಏನ್ ಹೇಳ್ತಾರಂದ್ರೆ, ಈಶ್ವರಪ್ಪನವ್ರ ಒಂದ್ ಮಾತು ಏನ್ ಹೇಳ್ತಾರಂದ್ರೆ, ಸಿದ್ದರಾಮಯ್ಯನವರು ಮುಸ್ಲಿಮರ ಪರ ನಿಲ್ಲೋದಲ್ಲ, ಅವರೇ ಮುಸಲ್ಮಾನರು ಅಂತ ಹೇಳ್ತಾರೆ.
ಯಾರನ ಮುಖ್ಯಮಂತ್ರಿ ಇರಲಿ, ಆ ಆ ಪದ್ಧತಿ ಎಲ್ಲಿದೆ? BJP ಅದು. ಆ ಪದ್ಧತಿ BJP. ಅವ್ರು ಏನಾರ ಹೇಳ್ಕೊಳ್ಳಿ ಬಿಡಿ ಸರ್. ಸಿ ಮುಖ್ಯಮಂತ್ರಿ ಕರ್ತವ್ಯ ಏನು? ಎಲ್ಲ ಸಮಾಜ ಪರವಾಗಿ ಇರಬೇಕು ಮುಖ್ಯಮಂತ್ರಿ, ಅವ್ರ ಕರ್ತವ್ಯ ಧರ್ಮ.
ಜಮೀರ್ ಸರ್, ಸರ್ ಮುಂಬರುವ LokSabha ಚುನಾವಣೆ ಎಷ್ಟು ಮುಸ್ಲಿಮರಿಗೆ ಟಿಕೆಟ್ ಕೊಡಬೇಕು ಅಂತ ಬೇಡಿಕೆ ಇಡ್ತೀವಿ ಸರ್?
ನಾವು ಮೂರು ಮೂರು ಮುಸ್ಲಿಮನ್ನು ಕೊಡ್ಬೇಕು ಕೊಡ್ಬೇಕಂತ ಬೇಡಿಕೆ ಇಟ್ಟಿದ್ದೀವಿ.
ಯಾವ ಯಾವ
ಒಂದು ಸೆಂಟ್ರಲಲ್ಲಿ ಒಂದು, ಸಿಗ ಸಿಗ್ಗಾಂವದಲ್ಲಿ ಒಂದು, ಹಾವೇರಿ ಹಾವೇರಿ ಹಾವೇರಿಯಲ್ಲಿ ಒಂದು, ಒಂದು ಬೀದರಲ್ಲಿ ಬೀದರಲ್ಲಿ
ಹಾವೇರಿ ಹಾವೇರಿ
ಸರ್, ಈಗ ಲಾಸ್ಟ್ ಟೈಮ್ ನಿಮ್ಮದೇ ಸರ್ಕಾರ ಇದ್ದಾಗ ಮುಸ್ಲಿಮರಿಗೆ ಟಿಕೆಟ್ ಮಾಡಿದ್ದು ನಿಮ್ಮದೇ ಸರ್ಕಾರ Congress.
ಏನು.
ಹೋದ್ ಸಲ ಅಧಿಕಾರದಾಗಿದ್ರಿ ನೀವು, ಇಪ್ಪತ್ತೆಂಟು ಕ್ಷೇತ್ರದಾಗ ಎಷ್ಟು ಕಡೆ ಟಿಕೆಟ್ ಕೊಟ್ರಿ ಮುಸ್ಲಿಮರಿಗೆ? ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಹಾವೇರಿಗೆ
ಈಗ ನಮ್ಮ ಪಕ್ಷ Congress ಪಕ್ಷ ಹೆಂಗಂದ್ರೆ ಗೆಲ್ಲಂಗಿದ್ರೆ ಐದು ಕೊಡ್ತಾರೆ, ಗೆಲ್ಬೇಕಿಲ್ಲ. ಟಿಕೆಟ್ ತಗೊಳ್ಳೋದು ಹೆಚ್ಚು ಮುಖ್ಯ ಇಲ್ಲ, ಗೆಲ್ಬೇಕು ತಾನೆ. ಗೆಲ್ಲಂಗಿದ್ರೆ ಐದು ಕೊಡ್ತಾರೆ,
ಎಷ್ಟು ಕೊಡ್ತಾರೆ?
ಹತ್ತಂದ್ರೆ ಹತ್ತು ಕೊಡ್ತಾರೆ, ಗೆಲ್ಬೇಕು ತಾನೆ.
ಇಲ್ಲ ಇಲ್ಲ, ಹೇಳದ್ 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 ಹೇಳೋದು ಜನನೇ ಮತ.
ನೀವ್ ಹೆಂಗ್ ಡಿಸೈಡ್ ಮಾಡ್ತೀರಿ ಗೆಲ್ಲೋದನ್ನ?
ಇವತ್ತು ಅಧಿಕಾರಕ್ಕೆ ಯಾರು ತಂದಿರೋದು? ನಾವು ತಂದಿರೋದಾ? ಮತದಾರರು, Karnataka ರಾಜ್ಯದ ಮತದಾರರೇ ಇವತ್ತು Congress ಪಕ್ಷ ಅಧಿಕಾರಕ್ಕೆ ತಂದಿರೋದು.
ಸರ್, ಯಾವ ಮಾನದಂಡದ ಮೇಲೆ ಟಿಕೆಟ್ ಹಂಚಿಕೆ ಮಾಡ್ತೀರಿ ಸರ್? ಯಾವ ಮಾನದಂಡಗಳ ಇಟ್ಕೊಂಡು?
ಈಗ ನಾವು ಕೇಳಿದೀವಿ, ನಮ್ಮ Congress ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅದಕ್ಕೆ ನಾವು ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಬೇಡಿಕೆನ ಇಟ್ಟಿದ್ದೀವಿ ನಾವು, ಅಲ್ಪಸಂಖ್ಯಾತರಿಗೆ ಮೂರು ಕೊಡಿ ಅಂತ ಬೇಡಿಕೆ ಇಟ್ಟಿದ್ದೀವಿ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡೋರು ಯಾರು? ಒಂದು ಕೊಡಬೇಕು, ಎರಡು ಕೊಡಬೇಕು, ಮೂರು ಕೊಡಬೇಕು, ಹೈಕಮಾಂಡ್.